ನಮಸ್ಕಾರ ರೈತ ಬಾಂಧವರೇ, ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ನನಗೆ ಆನ್ಲೈನ್ ಕಸ್ಟಮರ್ಸೇ ಹೆಚ್ಚಿದ್ದಾರೆ. ಅದರಲ್ಲಿ ಒಬ್ಬರು ಹಾಸನದವರು ರಾಜಶೇಖರ್ ಅಂತೆ. ಅವರು ನನ್ನ ನಂಬರ್ ಫೇಸ್ಬುಕ್ಕಲ್ಲೆಲ್ಲ ಸಿಕ್ಕಿದೆ. ಅವರು ನನಗೆ ನಮ್ಮ ಶುಂಠಿ ಎಲ್ಲ ಈ ಥರ ಇದೆ ಅಂತೆಲ್ಲ ಕಳಿಸ್ಕೊಟ್ಟಿದ್ರು. ವೈಟ್ ವೈಟ್ ಆಗ್ತಿದೆ ಮತ್ತು ಶುಂಠಿ ಕೊಳೆ ರೋಗದ ಥರ ಬರ್ತಿದೆ ಅಂತ ಹೇಳಿದ್ರು. ಮತ್ತು ನಮ್ಮದು ಪ್ಲಾಂಟೇಶನ ಸ್ಪೆಷಲ್ ಅಂತ ಇದೆ, ಸ್ಪ್ರೇ ಮಾಡಿ ಅಂತ ಹೇಳಿದ್ದೆ ಅವ್ರಿಗೆ. ಅದಾದಮೇಲೆ ಅವರು ಸರಿ ಅಂತ ಹೇಳಿಬಿಟ್ಟು ಅಮೌಂಟೆಲ್ಲ ಕಳಿಸ್ಕೊಟ್ರು. ಅವ್ರಿಗೆ ಈ ವಿಳಾಸಕ್ಕೆ ಕಳಿಸ್ಕೊಡಿ ಅಂತ ಅಂದರು. ಸರಿ ಆಯಿತು, ಪೇ ಮಾಡಿದ್ರು. ಮತ್ತು ಕಂಪ್ನಿ ಬಿಲ್ಲೆಲ್ಲ ಹಾಕಿ ನಾನು ಅವತ್ತು ಶಿವಮೊಗ್ಗದಿಂದ ಕಳಿಸ್ಕೊಟ್ಟೆ ಅವ್ರಿಗೆ ಸಾಲಿಗ್ರಾಮಕ್ಕೆ. ಮತ್ತು ಒಂದು 3 ದಿವಸ ಆದಮೇಲೆ 10ನೇ ತಾರೀಕು ನಾನು ಕಳಿಸ್ಕೊಟ್ಟಿದ್ದು. 3 ದಿವಸ ಆದಮೇಲೆ ಅವ್ರಿಗೆ ಹೋಗಿದೆ. ಸೊ ಅವತ್ತು ಕೂಡ ಈ ಥರನೇ ಇದೆ ಅವ್ರದ್ದು ಶುಂಠಿ. ಇದೆಲ್ಲ ಸರಿ ಹೋಗುತ್ತಾ ಕಡಿಮೆ ಆಗುತ್ತಾ ಅಂತೆಲ್ಲ ಟೈಪ್ ಮಾಡಿದ್ದಾರೆ. ಸರಿ ಹೋಗುತ್ತೆ ಅಂತ ಹೇಳಿದೆ. ಮತ್ತು 22ನೇ ತಾರೀಕು ಅವರು ಸ್ಪ್ರೇ ಮಾಡಿದ್ದಾರೆ. ಅವತ್ತು ಸಾಯಂಕಾಲ ಮಳೆ ಇರಲಿಲ್ಲ. ಅದಾದಮೇಲೆ ಕಂಟಿನ್ಯೂಸ್ ಆಗಿ ಬೀಳ್ತಾನೆ ಇದೆ. ನಿನ್ನೆ ಒಂದು ದಿವಸ ಇಲ್ಲ ಅಷ್ಟೇ. ಸೊ 4 ದಿವಸಕ್ಕೆ ಈ ಥರ ಶುಂಠಿ ರಿಸಲ್ಟ್ ಬಂದಿದೆ. ಅವರೇ ಸ್ವತಃ ಫೋನ್ ಮಾಡಿದರು ಸಾಯಂಕಾಲ. ಫೋನ್ ಮಾಡಿ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಅರಕಲಗೂಡು ಭಾಗದಲ್ಲಂತೂ ಈ ಥರ ಶುಂಠಿ ನೋಡೋಕ್ಕೆ ಸಿಗೋದೇ ಇಲ್ಲ. ಫುಲ್ ಎಲ್ಲ ವೈಟ್ ಬಂದುಬಿಟ್ಟಿದೆ ಆ ಭಾಗದಲ್ಲೆಲ್ಲನೂ. ಸೊ 22ನೇ ತಾರೀಕು ಸ್ಪ್ರೇ ಮಾಡಿದ್ದಾರೆ. ಸೊ ಇವತ್ತು 26ನೇ ತಾರೀಕು ಸಂಡೇ, ಇವತ್ತು 4 ದಿವಸ ಆಗಿದೆ. ಸೊ ಅವರೇ ಕಳಿಸಿರೋಂಥ ಮೆಸೇಜು. ಮತ್ತು ಇದು ಸ್ಪ್ರೇ ಮಾಡೋದಕ್ಕೆ ಕೇಳಿದ್ದೀನಿ. ಸೊ ನಾಳೆ ಅಥವಾ ನಾಳಿದ್ದು ಮಾಡ್ತಾರೆ. ನೀವು ಕರ್ನಾಟಕದ ಯಾವುದೇ ಭಾಗದಲ್ಲಿ ಬೇಕಾದರೂ ಕಳಿಸ್ಕೊಡ್ತೀನಿ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ಪು ನಿಮ್ಮ ಬೆಳೆ ಫೋಟೋ ಕಳಿಸಿ, ಅದನ್ನ ನೋಡಿಬಿಟ್ಟು ಅದಕ್ಕೆ ಯಾವ್ದು ಕೊಡ್ಬೋದು ಅಂತ ಹೇಳಿ ನಾನು ನಿಮಗೆ ಡೆಲಿವರಿ ಕೊಡಿಸ್ತೀನಿ.